Audio Jungle.
ಅತಿಥಿಗಳಾಗಿ ನಮ್ಮ ಕೋಲಾರ ಜಿಲ್ಲೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಅಲ್ಮಸ್ ಪರ್ವೀನ್ ತಾಜ್ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರು ಈ ಕಾರ್ಯಕ್ರಮದ ಕುರಿತು ಮಾತನಾಡಬೇಕಾಗಿ ನಾನು ಅವರಲ್ಲಿ ಕಳಕಳಿಯಾಗಿ ಮನವಿಯನ್ನ ಮಾಡ್ಕೊಂತೇನೆ ಮೇಡಮ್.
ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ನನ್ನ ಜೊತೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಮತಿ ಡಿ ಡಿ ಪಿ ಮೇಡಮ್ ಅವರೇ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕೀರಪ್ಪ ಅವರೇ, ಸೊಣ್ಣಪ್ಪ ಅವರೇ, ಜಗದೀಶ್ ಅವರೇ ಹಾಗೂ ಬೇ ನಾರಾಯಣಸ್ವಾಮಣ್ಣವರೇ ಹಾಗೂ ನಾರಾಯಣಮ್ಮ ಅವರೇ, ಡಿ ಸಿ ಬ್ಯಾಂಕ್ ನಿರ್ದೇಶಕ ಆಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರೇ ಹಾಗೂ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಸೋದರ ಮಿತ್ರರಾಗಿರ್ತಕ್ಕಂಥ ಮುನೇಶ್ ಅವರೇ ಹಾಗೂ ನಮ್ಮ ನಿನ್ನೆ ತಾನೇ ನನ್ನ ತಾಲೂಕು ಆಡಳಿತಕ್ಕೆ ಮತ್ತೊಬ್ಬ ಫ್ಯಾಮಿಲಿ ಮೆಂಬರ್, ನನ್ನ ಕುಟುಂಬದ ಸದಸ್ಯರಾಗಿ ಬಂದಿರತಕ್ಕಂಥ ನಮ್ಮ ಏ ನಮ್ಮ ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿರ್ತಕ್ಕಂಥ ಬಾಬು ಅವರೇ, ಎದ್ದೇಳಿ ಎದ್ದೇಳಿ, ಎಲ್ಲ ಪರಿಚಯ ಆಗಲಿ. ನಿನ್ನೆ ತಾನೇ ನಮ್ಮ ಊರಿಗೆ ಹೊಸದಾಗಿ ಕಾರ್ಯನಿರ್ವಾಹಕ ಬಂದಿದ್ದಾರೆ. ತುಂಬಾ ಕ್ರಿಯಾಶೀಲ ವ್ಯಕ್ತಿ. ಇವ್ರ ಬಗ್ಗೆ ತುಂಬಾ ಕೇಳ್ಪಟ್ಟಿದ್ದೆ. ಯಾಕೆಂದ್ರೆ ಇವರು ಕೂಡ ಶ್ರೀನಿವಾಸಪುರದವ್ರು ಅಂತ. ಕ್ರಿಯಾಶೀಲ ಅರ್ಥ ಮಾಡ್ಕೋಬೇಕು ನೀವು, ಅವರು ಸ್ವಲ್ಪ ಓಕೆ. ಸೊ ಅದರಿಂದ ನಿಮ್ಮ ಆಶೀರ್ವಾದ ಎಲ್ರಿಗೂ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. Thank you. Kolar ತಾಲೂಕಂತೆ ಓಟ್ ಮಾತ್ರ ಶ್ರೀನಿವಾಸಪುರ, ತಾಲೂಕು ಮಾತ್ರ ಕೋಲಾರ. ಸೊ ಅದರಿಂದ ಮತ್ತೋರ್ವ ಎ ಡಬ್ಲ್ಯೂ ರಮೇಶ್ ಅವರೇ ಹಾಗೂ ನಮ್ಮ ಯಾದವ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಶಂಕರಣ್ಣವರೇ, ವೇದಿಕೆ ಹಿಂಭಾಗದಲ್ಲಿ ತುಂಬಾ ದೊಡ್ಡದಾಗಿ ಗುಂಪಿದೆ, ಟೈಮ್ ಚಿಕ್ಕದಾಗಿದೆ. ಎಲ್ಲ ನನ್ನ ಶಿಕ್ಷಣ ಮಿತ್ರರಿಗೂ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಕೌಶಲ್ಯ ತರಬೇತಿಯ ಎಲ್ಲ ನನ್ನ ಶಿಕ್ಷಕರಿಗೂ ಹಾಗೂ ಇವತ್ತಿನ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನನ್ನೆಲ್ಲ ಪುಟಾಣಿ ಮಕ್ಕಳಿಗೂ, ಈ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಸಮನ್ವಯ ಎಲ್ಲ ಶಿಕ್ಷಕರು ಕೂಡ ನನ್ನ ಕಡೆಯಿಂದ ನಮಸ್ಕಾರಗಳು ತಿಳಿಸ್ತಾ, ಮಾಧ್ಯಮ ಮಿತ್ರರಿಗೆ, ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ನನ್ನ ಕೃತಜ್ಞತೆ ಸಲ್ಲಿಸ್ತಾ, ಈ ವೇದಿಕೆ ಸುಮಾರು ದಿವಸಗಳ ಹಿಂದೆ ಕಾರ್ಯಕ್ರಮ ಫಿಕ್ಸ್ ಆಗಿತ್ತು. ಕೆಲವು ಕಾರಣಾಂತರಗಳಿಂದ ಕಾರ್ಯಕ್ರಮ ಮುಂದೂಡಾಯ್ತು. ಇವತ್ತು ವಿಶೇಷವಾಗಿ ಪ್ರತಿಭಾ ಕಾರಂಜಿ ಅಂತಂದ್ರೆ ಗೌಪ್ಯವಾಗಿ ಅಡಗಿರ್ತಕ್ಕಂಥ ಮಕ್ಕಳ ಕೌಶಲ್ಯವನ್ನ ಒಂದು ವೇದಿಕೆ ಮುಖಾಂತರವಾಗಿ ಮಕ್ಕಳು ವಿದ್ಯಾರ್ಥಿದಲ್ಲಿ ಮಾತ್ರ ಅಲ್ಲ, ಶೈಕ್ಷಣಿಕ ಮಾತ್ರ ಅಲ್ಲ, ಒಂದು ಬೇರೆ ಸಾಂಸ್ಕೃತಿಕ ಮತ್ತು ಇತರೆ ಪ್ರತಿಭೆಗಳು ಕೂಡ ಆಚೆ ತರ್ತಕ್ಕಂಥ ವೇದಿಕೆ ಈ ಪ್ರತಿಭಾ ಕಾರಂಜಿ ಆಗಿದೆ. ಒಂದನೇ ತಾರೀಕಿಂದ ನಾಲ್ಕನೇ ತರಗತಿ, ನಾಲ್ಕನೇ ತಾರೀಕಿಂದ ಏಳನೇ ತರಗತಿ ಮಕ್ಕಳಿಗೆ ಯೋಗಾಸನದಿಂದ ಹಿಡಿದು, ಒಂದು ಚಿತ್ರಕಲೆಯಿಂದ ಹಿಡಿದು, ಸಾಹಿತ್ಯದಿಂದ ಹಿಡಿದು ಮಕ್ಕಳಲ್ಲೂ ಕೂಡ ಪ್ರತಿಬಿಂಬಿಸುತ್ತ ಕಾರ್ಯಕ್ರಮವನ್ನ ಕಾರ್ಯಕ್ರಮವನ್ನ ನಮ್ಮ ಸರ್ಕಾರ ವಿನೂತನವಾಗಿ ಆಯೋಜಿಸಿದೆ. ಇದಕ್ಕೆ ತಾವೆಲ್ಲ ಶಿಕ್ಷಕರು ಕೂಡ ತನ್ನ ಮಕ್ಕಳಂತೆ ಕೂಡ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಒಂದೇ ಒಂದು ನೋವು ತರ್ತಕ್ಕಂಥ ಸಂಗತಿ ಏನಂತಂದ್ರೆ, ಅವಾಗ್ಲೇ ಈ ಕೆ ಬಿ ಅವರು ಒಂದು ಕೆಲಸ ಮಾಡಿದ್ರು. ಏನಂತಂದ್ರೆ, ನಾವು ಪ್ರತಿಭಾ ಕಾರಂಜಿ ಬರ್ಸ್ತೀವಿ, ಏನೋ ಈ ಪ್ರಬಂಧ ಸ್ಪರ್ಧೆ ಬರ್ಸ್ತೀವಿ ಅಂತಂದ್ರು. ನಾನು ಒಬ್ಬನಾದ್ರೂ ಗಂಡು ಮಕ್ಳು ಬರ್ತಾನ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಒಬ್ಬೇ ಒಬ್ಬನು ಬಂದ. ಮೋಸ್ಟ್ಲಿ ಅವ್ರ ತಂದೆ ತಾಯಿ ಸನ್ಮಾನ ಮಾಡ್ಬೇಕು ಅನ್ಕೊಂತೀನಿ. ಯಾರಿಗೆ ಹೇಳಿ? ಆ ಆ- ಆ ಮಾಸ್ಟರ್ ಹೊಡಿತಾರಪ್ಪ ಚಪ್ಪಾಳೆ ರೀ. ಹನ್ನೆರಡು ಜನ ಹೆಣ್ಮಕ್ಳೆಲ್ಲ ಒಬ್ಬೇ ಒಬ್ಬ ಗಂಡು ಮಗನ್ ಬಂದವನ್ರಿ. ಇದು ಗಂಡ್ ಮಕ್ಳಿಗೆ ಇದು ಇದಕ್ಕೆ ಎಷ್ಟು ಅವಮಾನ ಅಂತ, ಎಷ್ಟು ಎಷ್ಟು ಅವಮಾನ ಇದಕ್ಕೆ ಹೋಗ್ಲಿ. ಹಾ, ಅಲ್ಲ, ಹೆಣ್ಮಕ್ಳು ಚಪ್ಪಾಳೆ ತರ್ತಾರೆ ನೋಡ್ರಿ ಆ ಕಡೆ. ಈ ಮುಳಬಾಗಲ್ ತಾಲೂಕಲ್ಲಿ ಏನಾಗಿದೆ ಈ ಗಂಡ್ ಮಕ್ಳಿಗೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಆ ನನಗೆ ನಾನು ರಾಜಕೀಯದಲ್ಲಿ ಮುಂದೆ ಇದ್ದಾರೆ, ಕು- ಎಲ್ಲದ್ರಲ್ಲೂ ಮುಂದೆ ಇದಾರಲ್ಲ, ಇದ್ರಲ್ಲೂ ಕೂಡ ಜಾಸ್ತಿ ಯಾಕೋ. ಮೇಡಮ್, ನನಗೆ ಗೊತ್ತಾಯ್ತು ನಿಮ್ ಸೀಟ್ ಹಿಂದೆ ಇದೆ ಅಂತ ಹಿಂದೋಗಿರೋ ನಂಗೆ ಗೊತ್ತಾಯ್ತು. ನಿಮ್ ಸೀಟ್ ಹಿಂದೆ ಅವಾಗಲೇ ಗಮನಿಸ್ದೆ ನಾನು, ಅದಕ್ಕೆ ನೀವು ಅಲ್ಲಿ ಹೋಗಿದ್ರೆ ಅಂತ ಗೊತ್ತಾಯ್ತು. ಅದಲ್ಲ, ಸಿ ಆಕ್ಚುಲಿ ವಿಶೇಷವಾಗಿ ಏನಂತಂದ್ರೆ, ನಾನು ಸುಮಾರು ರಾಜಕೀಯ ಫಂಕ್ಷನ್ ನೋಡಿದ್ದೀನಿ. ಏನಂತಂದ್ರೆ, ಘಟಾನುಘಟಿ ವ್ಯಕ್ತಿಗಳು ಲೇಟಾಗಿ ಬರ್ತಾರೆ. ಏನ್ ಗೊತ್ತಾ, ನಾವು ಕೊಡು ಸೀಟ್ ಸುಧಾಮ ಸುಧಾಮ ಅಂತ ಸಾಕಷ್ಟು ಜನ ಮುಂದೆ ಬಂದು ಕೂತಿರ್ತಾರೆ. ಇವನ್ ದೊಡ್ಡ ವ್ಯಕ್ತಿ ಅದನ್ನ ಲೇಟ್ ಆಗಿ ಬರೋದು ಏನು ಗೊತ್ತಾ, ಇವನ್ ಸೀಟ್ ಬಿಟ್ಕೊಡ್ತಾರೆ ನೋಡೋಣ ಅಂತ. ಸಿ ಯಾಕೆ ಅಂತಂದ್ರೆ ಸೀಟು ಅದ್ರ ಬೆಲೆ ಡಿ ಕೆ ಶಿವಕುಮಾರ್ ಮಾತ್ರ ಗೊತ್ತಾಗ್ತದೆ, ಎಷ್ಟು ಕಷ್ಟ ಬೀಳ್ತಾನೆ ಈಗ ಆತ ಅಂತ ಅಲ್ವಾ. ಆ ಸೀಟ್ ಯಾಕೆ ಆತನ ಕಣ್ಣಲ್ಲ ಬರೀ ಸೀಟ್ ಮೇಲೆ ಇದೆ ಅದಲ್ಲ. ಒಂದು ಸೀಟಿನ ಮಹಿಮೆ ಎಷ್ಟು ಅಂತ ಡಿ ಕೆ ಶಿವಕುಮಾರ್ ಮಾತ್ರ ಗೊತ್ತಾಗುತ್ತೆ. ಅದರಿಂದ ದಯವಿಟ್ಟು ಎಲ್ಲ ಗಂಡರಿಗೆ ಕೂತ ಬೇಗ ಬಂದು ಕೂತ್ಕೊಳ್ಳಿ, ತಮ್ಮಲ್ಲಿ ವಿನಂತಿನ ಮಾಡ್ಕೊಂತೀನಿ. ಈ ತರ ನಮ್ಮ ಎಲ್ಲ ಶಿಕ್ಷಕರು ಕೂಡ ನನಗೆ ಸನ್ಮಾನ ಮಾಡೋದು ಸಾಕಷ್ಟು ಬಾರಿ ಹೇಳ್ತಾ ಇದ್ದೆ, ಈ ತರ ಸನ್ಮಾನ ಮಾಡಬೇಡಿ. ನನಗೆ ಸನ್ಮಾನ ಮಾಡ್ಬೇಕಂತ ಮನ್ಸಿದ್ರೆ ನಾನು ಇವತ್ತೇನು ಯಾವ ಉದ್ದೇಶದಿಂದ ಈ ಮುಳಬಾಗಿಲು ತಾಲೂಕು ಶಾಸಕನಾಗಿದ್ದೀನಿ, ನನಗೆ ಗಿಫ್ಟ್ ಆಗಿ ಕೊಡ್ಬೇಕಂದ್ರೆ ನನಗೆ ಎಸ್ ಎಲ್ ಸಿ ಮಕ್ಕಳು ರಿಸಲ್ಟ್ ಕೊಡಿ ಅಂತ ಕೇಳ್ತಾ ಇದ್ದೆ. ಪ್ರತಿ ಸಾರಿ ಕೂಡ ಮೀಟಿಂಗ್ ಮಾಡಿ, ನಾನು ಪೋಷಕರ ಜೊತೆ ಮೀಟಿಂಗ್ ಮಾಡಿ, ನಿಮ್ ಜೊತೆ ಮೀಟಿಂಗ್ ಮಾಡಿ, ನಿಮ್ಗೆ ಏನ್ ಕೊರತೆ ಇದೆ, ಏನ್ ಆಗ್ಬೇಕು, ಅಟ್ಲೀಸ್ಟ್ ನಮ್ಮೆಲ್ಲ ಆರು ತಾಲೂಕಲ್ಲಿ ನನ್ನ ತಾಲೂಕು ನಂಬರ್ ಒನ್ ಬರ್ಬೇಕಂತ ಪ್ರತಿ ಸಾರಿ ಮೀಟಿಂಗ್ ಮಾಡ್ತಾ ಇದ್ದೆ. ಸೊ ನಾನು ಒಂದೇ ಕೇಳುದು, ನೀವು ನಿಮ್ಮ ಶಾಸಕರಿಗೆ ಏನಾದ್ರೂ ಒಂದು ಬಹುಮಾನ ಕೊಡ್ಬೇಕು ಅಂತಿದ್ರೆ ನಮ್ಮ ಮಕ್ಕಳಲ್ಲಿ ರಿಸಲ್ಟ್ ಕೊಡೋ ಮುಖಾಂತರವಾಗಿ ನಾನು ಬಹುಮಾನ ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ. ಅದನ್ನ ಎಲ್ಲ ಪ್ರೌಢಶಾಲಾ ಶಿಕ್ಷಕರು ಕೂಡ ನಾನು ಮನದಟ್ಟು ಮಾಡ್ಕೊಂತ ಇದ್ದೀನಿ. ಯಾಕೆಂದ್ರೆ ನಾನು ಈಗ ತಾನೇ ಒಂದು ಎರಡು ನಿಮಿಷ ಒಬ್ರು ಗಮನಿಸ್ದೆ, ಯಾಕೆಂದ್ರೆ ನಮ್ಮ ಡಿ ಡಿ ಪಿ ಅವ್ರನ್ನ ಡಿ ಡಿ ಪಿ ಅವ್ರನ್ನ ಪಾಪ ಅವ್ರು ಈ ಈ ಕನ್ನಡ ಕಲಿತಾ ಇದ್ದಾರೆ. ಬಟ್ ರಿಸಲ್ಟ್ ಕೊಡೋ ಮುಖಾಂತರ ಅವ್ರು ಕನ್ನಡ ಕಲಿಸಿ ಕನ್ನಡ ಕಲಿಸಿ ಅವ್ರಿಗೆಲ್ಲ ಒಂದು ನಾನು ನೋಡಿದೆ, ಯಾವ ಡಿ ಡಿ ಪಿ ಅಲ್ಲಿ ಕೂಡ ಅಷ್ಟೊಂದು ಇರ್ಲಿಲ್ಲ, ಬಟ್ ಅವ್ರಿಗೇನೋ ಒಂದು ಕಾಳಜಿ ಇದೆ, ಏನೋ ಕೊಡ್ಬೇಕು ಕೊಡ್ಬೇಕಂತ. ಇಂಥ ಡಿ ಡಿ ಪಿ ಅವ್ರು ಬಂದಾಗ ಖಂಡಿತ ನಾವು ಉಳಿಸ್ಕೊಳ್ತಕ್ಕಂಥ ನಮ್ಮ ಧರ್ಮ ಆಗುತ್ತದೆ. ದಯವಿಟ್ಟು ಎಲ್ಲ ನನ್ನ ಪ್ರೌಢಶಾಲಾ ಶಿಕ್ಷಕರು ಕೂಡ ತನ್ನ ಮಕ್ಕಳಂತೆ, ನಿಮ್ಮ ಶಾಲೆ ಮಕ್ಕಳಂತೆ ಯಾವತ್ತು ನೀವು ಕಾಣ್ತೀರಿ, ಖಂಡಿತ ಆಗ್ಲಿ ಆಟೋಮೆಟಿಕ್ ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ, ಮತ್ತೊಮ್ಮೆ ಮೊನ್ನೆ ಸೋಮವಾರ ನನ್ನ ಒಂದು ಚರ್ಚೆ ಇತ್ತು, ಕನ್ನಡ ಶಾಲೆ ಬಗ್ಗೆ ಚರ್ಚೆ ಇತ್ತು. ಆ ಚರ್ಚೆಗೆ ನಮ್ಮ ವಿಧಿವಶರಾದ ಶಾಮಶೇಖರಪ್ಪ ಇದಾದಾಗ ನನಗೆ ಚರ್ಚೆ ಕೊಡ್ಲಿಲ್ಲ. ನಾನು ವಿಶೇಷವಾಗಿ ನನ್ನ ಎಲ್ಲ ನನ್ನ ಶಿಕ್ಷಕರನ್ನ ಕೇಳ್ಕೊಳ್ಳೋದಿಷ್ಟೇ, ತಮಗೆ ಗೊತ್ತಿರ್ಲಿ, ಪದೇ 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 ದಿನ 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 ಏನಾಗುತ್ತೆ, ಕನ್ನಡ ಶಾಲೆಗಳೇನಾಗುತ್ತೆ ಮುಚ್ಚುವಂತ ಪರಿಸ್ಥಿತಿ ಬರ್ತಾ ಇದಾವೆ. ಆ ಮುಚ್ಚಲಿಕ್ಕೆ ಪರಿಸ್ಥಿತಿ ಯಾಕೆ ಬರ್ತಾ ಇದೆ ಒಂದೊಂದು ನಿಮ್ಮನ್ನು ಕೇಳ್ತೀನಿ, ಒಂದು ಲಾಜಿಕ್ ನೀವು ಅರ್ಥ ಮಾಡ್ಕೊಂಡಿರ್ಬೋದು. ನಮ್ಮ ಖಾಸಗಿ ಶಾಲೆಗಳು ಮೂರು ತಿಂಗಳ ಅಡ್ಮಿಷನ್ ಇದ್ದಂಗೆ ಎಲ್ಲ ಟೀಚರ್ಸ್ ಏನ್ ಮಾಡ್ತಾರೆ, ಮನೆ ಮನೆಗೆ ಹೋಗಿ ಏನ್ ಮಾಡ್ತಾರೆ, ಅಡ್ಮಿಷನ್ ಮಾಡಿಸ್ತಾರೆ. ನಮ್ಮಲ್ಲಿ ಇದಕ್ಕೆ ಆಗ್ತಾ ಇಲ್ಲ. ನಮ್ಮ ಶಾಲೆಗಳು ಉಳಿಬೇಕಂದ್ರೆ ನೀವು ಊರಲ್ಲಿ ಹೋಗ್ತಾ ಇಲ್ಲ, ನಿಮ್ಮ ಮಕ್ಕಳನ್ನ ಶಾಲೆ ಕಳಿಸಿ. ಇವತ್ತೊಬ್ಬ ನಿಮ್ಮ ಶಾಸಕರು ಕನ್ನಡ ಶಾಲೆ ಓದಿರ್ತಕ್ಕಂಥ ವ್ಯಕ್ತಿಗಳೇ, ನಾವೆಲ್ಲ ಕೂತಿರ್ತಕ್ಕ ಮಹಿಳೆಯರು ಕೂಡ ಕನ್ನಡ ಶಾಲೆ ಓದಿರ್ತಕ್ಕಂಥ ವ್ಯಕ್ತಿಗಳು. ಇವತ್ತು ನೀವು ಹೋಗಿ ಮನೆ ಮನೆಗೆ ಏನಾದ್ರು ಅಡ್ಮಿಷನ್ ಮಾಡಿಸಿಲ್ಲ ಅಂತಂದ್ರೆ ಬಹುಶಃ ಎಂಬತ್ತಾರು ಸ್ಕೂಲ್ ಇವತ್ತು ನಮ್ಮ ಮುಳಬಾಗಿಲಲ್ಲಿ ಮುಚ್ಚುವಂತ ಪರಿಸ್ಥಿತಿ ಬಂದಿದ್ದಾವೆ. ದಯವಿಟ್ಟು ಇದನ್ನ ನೀವು ಫಾಲೋ ಮಾಡ್ಲೇಬೇಕು. ಯಾಕಂದ್ರೆ ಖಾಸಗಿ ಶಾಲೆ ಇರ್ತಕ್ಕಂಥ ಏನವರ ಒಂದು ಮುತುವರ್ಜಿ ನಮ್ಮ ಕನ್ನಡ ಶಾಲೆಗೆ ಕರ್ತಾ ಇಲ್ಲ, ಬರ್ತಾ ಇಲ್ಲ. ಏನೋ ಬಂದ್ರೆ ಸಾಕು, ಹೋದ್ರೆ ಸಾಕು, ಬಂದ ಪುಟ್ಟ ಓದ ಪುಟ್ಟ ಅನ್ನೋ ಮಟ್ಟಕ್ಕೆ ನಾವು ಶಾಲೆ ಮಾಡಿದ್ವಿ ಅಂದ್ರೆ ಖಂಡಿತವಾಗ್ಲೂ ನಮಗೆ ಉಳಿಸ್ಕೊಳ್ಳೋಕೆ ಕಷ್ಟ ಆಗ್ತದೆ. ಇಲ್ಲ ಒಬ್ಬ ಶಾಸಕರಿಂದನೋ, ಒಬ್ಬ ಡಿ ಡಿ ಪಿ ಇಂದನೋ, ಒಬ್ಬ ಬಿ ಇಂದನೋ ಶಾಲೆ ಉಳಿಸ್ಕೊಳ್ಳಕ್ ಆಗಲ್ಲ. ಪ್ರತಿ ಶಿಕ್ಷಕರು ಕೂಡ ನಾವು ಶಾಲೆ ಉಳಿಸ್ಬೇಕಂತ ಮನಸ್ಸು ಯಾವಾಗ ಬರ್ತದೆ, ಖಂಡಿತ ನಮ್ಮ ಕನ್ನಡ ಶಾಲೆಗೆ ನಾವು ಉಳಿಸ್ಬೇಕಂತ ಕರ್ತವ್ಯನ ನಾವು ಮಾಡ್ಬೇಕಾಗ್ತದೆ. ಸೊ ಇನ್ನೊಂದು, ಯಾವಾಗ ಬಂದ್ರು ಕೂಡ ಶಿಕ್ಷಕರು ಬೈತಾರೆ ಅನ್ನೋ ಪರಿಸ್ಥಿತಿಲಿ ಬೇಡ. ಆದ್ರೆ ಟೈಮ್ ಟು ಟೈಮ್ ಯಾವಾಗ ನೀವು ಹೋಗ್ತೀರಿ, ಟೈಮ್ ಟು ಟೈಮ್ ಯಾವಾಗ ನೀವು ಶಾಲೆ ಅಟೆಂಡ್ ಆಗ್ತೀರಿ, ಬಹುಶಃ ಶಾಲೆನ ಉಳಿಸ್ತಕ್ಕಂಥ ಔದಾರ್ಯವನ್ನ ನೀವು ಕಲ್ಕಂತೀರ ಅಂತ ನನಗೆ ಒಂದು ಭರವಸೆ ಇದೆ, ಆ ನಂಬಿಕೆ ಇದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಇಷ್ಟು ಅದ್ದೂರಿಯಾಗಿ, ಇಷ್ಟು ವಿನೂತನವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ thanks ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾನು ಇನ್ನೂ ಹೆಚ್ಚಾಗಿ ಮಾತಾಡ್ಬೇಕಂತ ಇದ್ದೆ. ಮತ್ತು ಟೈಮ್ ಅಭಾವ ತುಂಬಾ ಕಡಿಮೆ ಇರೋದ್ರಿಂದ ನಾನೆಲ್ಲ ಶಿಕ್ಷಕರು ಕೂಡ ಒಂದು ನನ್ನ ಮನೆ ಕೇಳ್ತೀನಿ. ಯಾಕೆಂತಂದ್ರೆ ನೀವು ದೇವರುಗಳಿದ್ದಂಗೆ, ನೀವು ದೇವಸ್ಥಾನ ದೇವರುಗಳಿದ್ದಂಗೆ. ಬಹುಶಃ ದೇವರು ತಪ್ಪು ಮಾಡಿರ್ತಕ್ಕಂಥ ವಿಧಿ ಯಾವತ್ತು ಪ್ರಪಂಚದಲ್ಲಿ ಕಂಡಿಲ್ಲ. ಬಟ್ ಯಾವುದೇ ವಿಚಾರದಲ್ಲೂ ಎಂತ ವಿಚಾರದಲ್ಲಿ ಬಂದ್ರು ನೀವು ತಪ್ಪು ಮಾಡಕ್ ಹೋಗ್ಬೇಡಿ. ನಾನು ಪ್ರತಿ ಸಾರಿ ಕೂಡ ಒಂದು ಡೈಲಾಗ್ ಹೊಡಿತಾ ಇರ್ತೀನಿ, ನಮ್ಮಲ್ಲಿ ರಾಜಕೀಯ ರಾಜಕೀಯ ವಿಷ ಬೀಜ ಬಿತ್ತದ್ ಬೇಡ. ನಾವೆಲ್ಲ ಶಿಕ್ಷಕರು, ನೀವು ಎಷ್ಟೋ ಜನ ಹುಟ್ಟಾಕಿರ್ತಕ್ಕಂಥ ಪ್ರತಿಭೆಗಳು ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಇವತ್ತು ನಾಯಕರಾಗಿದ್ದಾರೆ. ಇವತ್ತು ಒಳ್ಳೆ ಒಳ್ಳೆ ನಾಯಕರನ್ನ ಹುಟ್ಟಾಕ್ತಕ್ಕಂಥ ಕೆಲಸ ಇವತ್ತು ನಮ್ಮ ಟೀಚರ್ಸ್ ಮಾಡ್ಲಿ, ಪ್ರಾಧ್ಯಾಪಕರು ಮಾಡ್ಲಿ. ಇವತ್ತಿನ ಭವಿಷ್ಯದ ಮಕ್ಕಳೇ ಮುಂದಿನ ನಾಯಕರು. ಒಳ್ಳೆ ಒಳ್ಳೆ ರಾಜಕೀಯ ರಂಗದಲ್ಲಿ, ಉದ್ಯಮ ರಂಗದಲ್ಲಿ, ಶಿಕ್ಷಣದಲ್ಲಿ ಒಳ್ಳೆ ಒಳ್ಳೆ ನಾಯಕರು ಉದ್ಬೋಧ ಆಗ್ಲಿ ಅಂತ ಹೇಳ್ತಾ, ಆ ಕೃತಜ್ಞತೆ, ಆ ಒಂದು ಕೌಶಲ್ಯ, ಆ ಒಂದು ನಿಮ್ಮ ಏನೋ ಸಾಹಿತ್ಯ ಎಲ್ಲ ಕೂಡ ನಿಮ್ಮಲ್ಲೇ ಇರ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ನನಗೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದ ಎಲ್ಲ ನನ್ನ ಶಿಕ್ಷಕ ವೃಂದದವ್ರಿಗೂ ಹಾಗೂ ಎಲ್ಲ ಪುಟಾಣಿ ಮಕ್ಕಳಿಗೂ, ಮಾಧ್ಯಮ ಮಿತ್ರರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತದೆ. ಎಲ್ರಿಗೂ ಒಳ್ಳೇದಾಗಲಿ.